ಹಳ್ಳಿಗೇರಿ ಗ್ರಾಮದಲ್ಲಿ ಪ್ರಲ್ಹಾದ ಜೋಶಿ ಬಿಸಿಲಿನಲ್ಲಿಯೇ ಬಿರುಸಿನ ಪ್ರಚಾರ. ಇಂಡಿಪೆಂಡೆನ್ಸ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಧಾರವಾಡ ತಾಲೂಕಿನ ಹಳ್ಳಿಗೇರಿ ಗ್ರಾಮದಲ್ಲಿ ಲೋಕಸಭಾ ಚುನಾವಣೆ ಬಿಜೆಪಿ ಅಭ್ಯರ್ಥಿ ಪ್ರಹ್ಲಾದ್ ಜೋಶಿರವರು ಬಿಸಿಲಿನಲ್ಲಿಯೇ ಬಿರುಸಿನ ಪ್ರಚಾರ ಮಾಡಿದರು. ಕುಡಿಯುವ ನೀರಿಗಾಗಿ ಮೋದಿ ಸರ್ಕಾರ 1400 ಕೋಟಿ ರೂಪಾಯಿಗಳ ಅನುದಾನವನ್ನು ಬಿಡುಗಡೆ ಮಾಡಿದ್ದಾರೆ ಎಂದು ತಿಳಿಸಿದರು. ಉಜ್ವಲ್ ಯೋಜನೆ ಮತ್ತು ಕಿಸಾನ್ ಕ್ರೆಡಿಟ್ ಕಾರ್ಡ್ ಹಾಗೂ ಆಯುಷ್ಮಾನ್ ಕಾರ್ಡು ವಿತರಣೆ ಮಾಡಲಾಗಿದೆ. ದೇಶ ಸುರಕ್ಷತೆ ಇರಬೇಕಾದರೆ ಬಿಜೆಪಿಗೆ ಮತ ನೀಡಬೇಕು. ಕಾಂಗ್ರೆಸ್ ದೇಶದ ಆಸ್ತಿಯನ್ನ ಲೂಟಿ ಮಾಡಿ ಬಡ ಜನರಿಗೆ ಹಂಚುವ ಪ್ರಣಾಳಿಕೆ ಬಿಡುಗಡೆ ಮಾಡಿದೆ. ಕಾಂಗ್ರೆಸ್ ಸರ್ಕಾರ ದೇಶವನ್ನ ಹಾಳು ಮಾಡುತ್ತದೆ. ಆದ ಕಾರಣ ಕಾಂಗ್ರೆಸ್ವನ್ನ ಸೋಲಿಸಬೇಕೆಂದು ಹೇಳಿದರು. ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಈರಯ್ಯ ಹಿರೇಮಠ್ ಮತ್ತು ಹನುಮಂತಪ್ಪ ಜಮ್ಮಿನಾಡ್, ಹಿರಿಯರು ಮತ್ತು ಕಿರಿಯರು, ಬಿಜೆಪಿ ನಾಯಕರು ಹಾಗೂ ಅಪಾರ ಕಾರ್ಯಕರ್ತರು ಪ್ರಚಾರದಲ್ಲಿ ಭಾಗವಹಿಸಿದ್ದರು.
ಗ್ರಾಮ ಪಂಚಾಯತಿ ಅಧ್ಯಕ್ಷರು ನಾವು. ಇಲ್ಲಿ ಜೋಶಿ ಅವರು ಹಳ್ಳಿಗೇರಿ ಗ್ರಾಮಕ್ಕೆ ಇಲೆಕ್ಷನ್ ಸಂಬಂಧ ಬರತ್ತಾರೆ. ಅದಾಗ ನಮ್ಮ ಜನ ಎಲ್ಲ ಒಂದು ಒಂದು 400-500 ಮಂದಿಯಾರ ಕೊಡ್ಬೋದು ಅಂತ ನಾವು ಐತ್ರಿ.
ಸರ, ನಿಮ್ಮ ಊರಾಗ ಏನಾರ ಅದೇ ಪ್ರಹ್ಲಾದ್ ಜೋಶಿ ಅವರ ಅನುದಾನದೊಳಗೆ ಏನೇನು ಯಾವ್ಯಾವ ಕೆಲಸಗಳಾಗ್ಯಾವು?
ಸರ್, ಮಾಡ್ಯಾರ ರೀ, ಹಲವಾರು ಮಾಡಿರ್ತಾರೆ. ಇವೆಲ್ಲ ದೊಡ್ಡ ರೋಡು ಅವು ಇವು ಮಾಡತ್ತಿರ್ತಾರೆ ಎಲ್ಲ. ಒಮ್ಮೆ ಅಂತ ಆಗಲ್ಲ ಸರ್, ಏನು ಯಾರಿಗಾದ್ರು. ಹೌದು ರೀ. ಇವು ನಮ್ಮ 8 ತಾಲೂಕು ರೀ. ಇವು 8 ಇದ್ರೊಳಗೆ ಮತ್ತೆ ಒಮ್ಮೆ ಅತ್ತಾಗಿಂದ್ರ ಬರ್ಬೇಕಂದ್ರೆ ಸುತ್ತ ಬರ್ಬೇಕಲ್ಲ, ಯಾವುದೋ ಗೌರ್ಮೆಂಟ್ ಇದ್ರು ಹಂಗೆ ರೀ. ಮುಂದೆ ಸ್ವಲ್ಪ ಹಿಂದೆ ಹಿಂದೆ ಒಟ್ಟು ಇದು ಆಗೋದು ಬರ್ತಿರ್ತಾವೆ ರೀ.
ಈಗ ಸದ್ಯ ಅಭಿವೃದ್ಧಿ ಆಗಿದ್ದಾವೆ.
ಸದ್ಯ ಅಭಿವೃದ್ಧಿ ಏನಿಲ್ಲ ರೀ. ನಮ್ಮ ರೈತರಿಗೆ ಒಂದು 2000 ಕಂಟಿನ್ಯೂ 3 ತಿಂಗಳು ಕಂಟಿನ್ಯೂ ಬೀಳ್ತೈತೆ ರೀ. ಹುಲ್ಕಾಪದ ರೋಡಿಂದ ಒಂದು ಅದೊಂದು ನಮ್ಮ ಕೆಲಸ, ಒಂದು ಅದೊಂದು ನಮ್ಮದು ದೊಡ್ಡ ಕೆಲಸ ರೀ. ಹುಲ್ಕೊಪ್ಪ ಹಳ್ಳಿಗಿರಿ ಭಾಳ ನಮ್ಗೆ ಅದೊಂದು ನಮ್ಗೆ ಸಮಸ್ಯೆ ಆಗೈತೆ ರೀ. ಒಂದು ಒಂದು ಬ್ರಿಡ್ಜ್ ಐತ್ರಿ ಸರ್ ಇಲ್ಲಿ ಹಳ್ಳದ ರೋಡಿಗೆ, ಅದೊಂದು.
ತಮ್ಮೆಲ್ಲರಿಗೂ ಗೊತ್ತಿರುವಂತೆ 10 ವರ್ಷಗಳಲ್ಲಿ ಅನೇಕ ಅಭಿವೃದ್ಧಿಯ ಕಾರ್ಯಗಳನ್ನು ನಮ್ಮ ನರೇಂದ್ರ ಮೋದಿಜಿಯವರು ಮಾಡಿದ್ದಾರೆ. ಮೊದಲನೇದಾಗಿ ಸ್ವಚ್ಛ ಭಾರತ ಅಭಿಯಾನ. ಸ್ವಚ್ಛ ಭಾರತ ಅಭಿಯಾನ ಅಂತ ಹೇಳಿದ್ರೆ ಎಷ್ಟು ಕೋಟ್ಯಾಂತರ ಶೌಚಾಲಯವನ್ನು ಕಟ್ಟಿ ನಮ್ಮ ದೇಶದಲ್ಲಿ ಇರ್ತಕ್ಕಂಥ ಮಹಿಳೆಯರ ಒಂದು ಮಾನವನ್ನ ಮರ್ಯಾದೆಯನ್ನು ಕಾಪಾಡ್ತಕ್ಕಂಥ ಕೆಲಸವನ್ನ ನಮ್ಮ ನರೇಂದ್ರ ಮೋದಿಜಿಯವರ ಈ ಒಂದು ಕೆಲಸವನ್ನು ಮಾಡಿದ್ದಾರೆ. ಇದಕ್ಕೆ ನಾವೆಲ್ಲರೂ ಶ್ಲಾಘನೆ ಮತ್ತು ನಮ್ಮೆಲ್ಲರಿಗೆ ಹೆಮ್ಮೆಯ ವಿಚಾರ. ಅಷ್ಟೇ ಅಲ್ಲದೆ ಅನೇಕ ತಾವೆಲ್ಲ ರೈತರಿದ್ದೀರಿ, ಬಡ ಕುಟುಂಬದವರಿದ್ದೀರಿ, ಬಿಲೋ ಪಾವರ್ಟಿ ಎಲ್ಲರಿದ್ದೀರಿ. ತಮಗೆ ಪ್ರಧಾನಮಂತ್ರಿ ಕಿಸಾನ್ ಯೋಜನೆ ಇರ್ತದ. ಎಷ್ಟು ಜನರಿಗೆ 3 ತಿಂಗಳ ಒಂದ್ಸಲ 2000 ಬರುತ್ತಿಲ್ರಿ? ಅಲ್ಲ, ತಮಗೆ ಅದು ಬರ್ತಾ ಇದೆ ಅಲ್ರಿ? 6000 ರೂಪಾಯಿ ವರ್ಷಕ್ಕೆ ಬರ್ತದೆ. ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆಯಲ್ಲಿ ಪರಿಹಾರ ಧನವನ್ನ ಬರ್ತದ. ಇದು ಯಾವ್ದಾದ್ರು ನೀವು ಹಿಂದೆ ತೆಗೆದುಕೊಂಡಿದ್ದೀರಾ? ಇಂಥ ಒಂದು ವ್ಯವಸ್ಥೆನ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಒಂದು ಜಾಮ್ ಅಂತಕ್ಕಂಥ ಯೋಜನೆ ತರ್ತಾರೆ ನರೇಂದ್ರ ಮೋದಿ ಅವರು. ಜಾಮ್ ಅಂತಂದ್ರೆ ಜನಧನ, A for Aadhaar, M for mobile. ಯಾಕಂದ್ರೆ ಈ ಜನಧನ ಜೀರೋ ಅಕೌಂಟ್ ಓಪನ್ ಮಾಡ್ಲಿಕ್ಕೆ ಎಲ್ಲರಿಗೂ ಒಂದು ಆದೇಶ ನೀಡ್ತಾರೆ. ಬ್ಯಾಂಕರ್ಸ್ ಎಲ್ಲರೂ ಕೂಡ ಒಂದು ಈ ಒಂದು ಈ ಒಂದು ಪ್ರೊಸೆಸ್ ಅಲ್ಲಿ ಪಾಲ್ಗೊಳ್ತಾರೆ. ಆದ್ರೆ ಆಧಾರ್ ನಂಬರ್ ಕೊಡೋದಿಲ್ಲ, ಯಾಕಂದ್ರೆ ನಮ್ದು ಆಧಾರ್ ನಂಬರ್ ಕನೆಕ್ಟ್ ಆದ್ರೆ ಏನೋ ಒಂದು ಪ್ರಾಬ್ಲಮ್ ಆಗ್ಬೋದು ಅಂತ ಹೇಳಿ. ಆದ್ರೆ ನರೇಂದ್ರ ಮೋದಿ ಅವರ ದೇಶಕ್ಕೆ ಇವರು ಬ್ಯಾಂಕರ್ಸ್ ಎಲ್ಲ ಬ್ಯಾಂಕ್ ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಟ್ ಹೇಳ್ತಾರೆ, ಬ್ಯಾಂಕ್ ಆಧಾರ್ ನಂಬರ್ ಕನೆಕ್ಟ್ ಮಾಡೋದು ನನ್ನ ಜವಾಬ್ದಾರಿ, ಅಕೌಂಟ್ ಮಾಡೋದು ನಿಮ್ ಜವಾಬ್ದಾರಿ ಅಂತ ಹೇಳಿ. ಸೊ ಆ ಒಂದು ಆಧಾರ್ನ ಅಪ್ಡೇಟ್ ಮಾಡ್ಕೊಂಡು ಮೊಬೈಲ್ ನಂಬರ್ ಕನೆಕ್ಟಿವಿಟಿ ಇಟ್ಕೊಂಡು ನಮ್ಮ ದೇಶದ ಇವತ್ತು ಬೀದಿಯಲ್ಲಿ ತರಕಾರಿ ಮಾರುವಂತ ನಮ್ಮ ಹೆಣ್ಣು ಮಗಳು ಕೂಡ QR code ನಲ್ಲಿ ಸ್ಕ್ಯಾನ್ ಮಾಡಿಸಿ ವ್ಯಾಪಾರ ಮಾಡುವಂತ ಕೆಲಸವನ್ನು ಮಾಡಿದ್ದಾರೆ. ಇದು ನಮ್ಮ ಭಾರತ, ಭವ್ಯ ಭಾರತ, ಇದು ಒಂದು ನಮ್ಮ ಹೊಸ ಭಾರತ ನಿರ್ಮಾಣವಾಗುವಂತದ್ದು.
ಮೊದಲನೇದಾಗಿ ಮೇ 7ನೇ ತಾರೀಕಿನಂದು ನಡೆಯುವ ಚುನಾವಣೆಯಲ್ಲಿ ತಾವೆಲ್ಲರೂ ಸನ್ಮಾನ್ಯ ಪ್ರಹ್ಲಾದ್ ಜೋಶಿ ಅವರಿಗೆ ಅತ್ಯಧಿಕ ಮತ ನೀಡುವ ಮೂಲಕ ಆಶೀರ್ವಾದ ಮಾಡಬೇಕಂತೇಳಿ ನಿಮ್ಮಲ್ಲಿ ಕಳಕಳಿಯಿಂದ ನಾನು ವಿನಂತಿ ಮಾಡ್ಕೊತೇನೆ. ಬಂಧುಗಳೇ, ಈಗಾಗಲೇ ಅನೇಕ ವಿಷಯಗಳನ್ನ ಹೇಳಿದ್ದಾರೆ. ನಾನು ಹೇಳೋದಷ್ಟೇ, ಒಬ್ಬರು ಸರಳ ಸಜ್ಜನ ರಾಜಕಾರಣಿಗಳು ಸಾಮಾನ್ಯ ಜನರ ನೋವನ್ನು ಕೇಳಬೇಕಾದ್ರೆ ಅದು ಸನ್ಮಾನ್ಯ ಪ್ರಹ್ಲಾದ್ ಜೋಶಿ ಸಾಹೇಬ್ರಂತ ನಾಯಕರಿದ್ರೆ ಮಾತ್ರ ಸಾಧ್ಯ. ಇವತ್ತು ಪ್ರತಿ ಗ್ರಾಮದಲ್ಲಿ ನಾವು ಹೋದಾಗ ಜನಸಾಮಾನ್ಯರ ಜೊತೆ ಬೆರೆತು ಅವ್ರ ಕಷ್ಟ ಕಾರ್ಪಣ್ಯಗಳಿಗೆ ಅನುಕೂಲ ಮಾಡುವಂತ ನಾಯಕರು ಯಾರಾದ್ರೂ ಇದ್ರೆ ಅದು ನಾನು ಹೆಮ್ಮೆಯಿಂದ ಹೇಳ್ತೀನಿ, ಸನ್ಮಾನ್ಯ ಪ್ರಹ್ಲಾದ್ ಜೋಶಿ ಅವರು ಅಂತೇಳಿ. ಇವತ್ತು ಈಗಾಗಲೇ ಸಾವಿರಾರು ಕೋಟಿ ಅನುದಾನವನ್ನ ಈ ಜಿಲ್ಲೆಗೆ ತಂದರೆ. ನೀವು ಹುಬ್ಬಳ್ಳಿ ಧಾರವಾಡ ಬಂದ್ರೆ ನೋಡ್ಬೋದು, ಏನ್ ದೊಡ್ಡ ದೊಡ್ಡ ರೋಡು, ಏನ್ ರಸ್ತೆ, ಇತಿಹಾಸದಾಗ ಯಾರೂ ಮಾಡಿಲ್ಲ. ಯಾವ ಮುಖ್ಯಮಂತ್ರಿ ಆದ್ರೂ ಮಾಡಿಲ್ಲ, ಯಾವ ಕೇಂದ್ರ ಸಚಿವರಾದ್ರೂ ಮಾಡಿದ್ದಿಲ್ಲ. ಆದ್ರೆ ಇವತ್ತು ಸನ್ಮಾನ್ಯ ಪ್ರಹ್ಲಾದ್ ಜೋಶಿ ಅವರು ಮೋದಿಜಿಯವರ ನೇತೃತ್ವದ ಸರ್ಕಾರದಲ್ಲಿ ಸಾವಿರಾರು ಕೋಟಿ ಅನುದಾನವನ್ನ ನಮ್ಮ ಭಾಗಕ್ಕೆ ತಂದಿದ್ದಾರೆ. ಅದೇ ರೀತಿ ಹಳ್ಳಿ ಹಳ್ಳಿಗಳಿಗೂ ಸಹಿತ ಪ್ರತಿ ಹಳ್ಳಿಯಲ್ಲೂ ಶಾಲೆಗಳಾಗಬೇಕು, ಕಾಲೇಜುಗಳಾಗಬೇಕು ಅನ್ನೋ ಒಂದು ಕನಸನ್ನ ಕಂಡು ಶಾಲೆಗಳಲ್ಲಿ ಸುಮಾರು 1100 ಚಿಲ್ಲರು ಶಾಲೆಗಳಿಗೆ ಈಗಾಗಲೇ ಕೊಠಡಿಗಳನ್ನು ಕಟ್ಟಿಸಿದ್ದಾರೆ, ಬಣ್ಣಗಳನ್ನು ನೀಡ್ತಾ ಇದ್ದಾರೆ, ಡೆಸ್ಕ್ಗಳನ್ನು ಕೊಟ್ಟಾರೆ, ದವಾಖಾನೆಗಳನ್ನು ಕಟ್ಟಿಸಿದ್ದಾರೆ. ಇನ್ನೂ ಅನೇಕ ಯೋಜನೆಗಳನ್ನ ಮಾಡ್ಬೇಕಂತ ಕನಸು ಕಂಡಿದ್ದಾರೆ. ನಾನು ನಿಮ್ಮಲ್ಲಿ ಕಳಕಳಿಯಿಂದ ವಿನಂತಿ ಮಾಡ್ಕೊಳ್ಳೋದು, ನೀವು ಮಾಡಿದಂತ ಆಶೀರ್ವಾದ, ನೀವು ಮಾಡಿದಂತ ಪ್ರತಿ ಮತದಾನ ಇವತ್ತು ನೇರವಾಗಿ ಸನ್ಮಾನ್ಯ ಮೋದಿಜಿಯವ್ರಿಗೆ ತಲುಪ್ತೈತೆ. ಅಲ್ಲಿ ಮೋದಿಜಿಯವ್ರ ಪಕ್ಕ ಇರುವಂತ ಸನ್ಮಾನ್ಯ ಪ್ರಹ್ಲಾದ್ ಜೋಶಿ ಅವರು, ಮೋದಿಯವರು ಇವ್ರನ್ನ ನೋಡಿದಾಗ ನಮ್ಮನ್ನೆಲ್ಲ ನೆನೆಸ್ಕೋತಾರೆ, ಧಾರವಾಡದ ಜನರನ್ನ ನೆನೆಸ್ಕೋತಾರೆ. ಅದರಿಂದ ನಿಮ್ಮಲ್ಲಿ ನಾನು ಕಳಕಳಿಯಿಂದ ವಿನಂತಿ ಮಾಡ್ಕೋತೇನೆ. ಕಳೆದ ಬಾರಿ ನಾವು 31,000 ಮತವನ್ನ ಅತ್ಯಧಿಕವಾಗಿ ನೀಡಿದ್ವಿ. ಈ ಸಾರಿ ನಿಮ್ ಪರವಾಗಿ ನಾನು ಅವರಿಗೆ ಆಶ್ವಾಸನೆ ಕೊಡ್ತೇನೆ, ನೀವೆಲ್ಲರೂ ಮಾಡ್ತೀರನ್ನೋ ಒಂದು ನಂಬಿಕೆಯಿಂದ ಹೇಳ್ತಾ ಇದ್ದೇನೆ. ಈ ಸಾರಿ ಕನಿಷ್ಠ ಪಕ್ಷ ಕಲಘಟಗಿಯಿಂದ ನಾವು 50,000 ಆದ್ರೂ ಅಂತರವನ್ನ ಕೊಡ್ತೇವೆ ಅಂತ ಹೇಳಿ ನಿಮ್ಮಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಅದೇ ರೀತಿ ಬಂಧುಗಳೇ, ಇನ್ನು ಮುಂಬರುವ ದಿನಗಳಲ್ಲಿ ಏನೇ ಕೆಲಸಗಳಿದ್ರು ಸಹಿತ ಅವುಗಳನ್ನ ಪ್ರಾಮಾಣಿಕವಾಗಿ ಮಾಡಿಸುವಂತ ವ್ಯವಸ್ಥೆಯನ್ನ ಮಾಡುವಂತ ಕೆಲಸವನ್ನು ಅವರು ಸಹಿತ ಮಾಡ್ತಾರೆ. ನೀವೆಲ್ಲರೂ ಸಹಿತ ಅವರಿಗೆ ಆಶೀರ್ವಾದ ಮಾಡ್ರಿ. ಎಲ್ಲರೂ ನಿಮ್ಮ ಏನ್ ಇನ್ನು ಬರೀ 10-12 ದಿವಸ ನಮ್ಗೆ ಸಮಯ ಐತಿ, ಸಮಯ ಭಾಳ ಇಲ್ಲ. ಆ 10-12 ದಿವಸದಲ್ಲಿ ತಾವು ಪ್ರತಿಯೊಬ್ಬರಿಗೆ ಹೇಳಿ, ಪ್ರತಿ ಬೀಗರು ಬೀಚರು, ನಿಮ್ ಗೆಳೆಯರು, ನಿಮ್ ಸ್ನೇಹಿತರು ಎಲ್ಲರಿಗೆ ಹೇಳ್ಕೊಂಡು, ಅಕ್ಕಪಕ್ಕದ ಊರವ್ರಿಗೆ ಹೇಳ್ಕೊಂಡು ನೀವು ಮತ ಹಾಕ್ಸುವ ಮೂಲಕ ಅವರಿಗೆ ಆಶೀರ್ವಾದ ಮಾಡ್ರಿ ಅಂತೇಳಿ ಮತ್ತೊಮ್ಮೆ ಹೇಳಿ, ವೇಳೆ ಸಮಯ ಬಹಳ ಆಗಿರೋದ್ರಿಂದ ಸಹಿತ ಅನಂತ ಅನಂತ ಧನ್ಯವಾದ ಹೇಳಿ ನನ್ನ ಮಾತು ಮುಗಿಸ್ತೇನೆ.
ಸಂಕ್ಷಿಪ್ತವಾಗಿ ಹೇಳ್ತೇನೆ. 5 ಕೆಜಿ ಅಕ್ಕಿ ಕೊಟ್ಟವ್ರು ಯಾರು? ಆ ನಂತರ ಆಯುಷ್ಮಾನ್ ಭಾರತ್ ಕಾರ್ಡ್ ಕೊಟ್ಟವ್ರು ಯಾರು? ಆ ನಂತರ ನಮ್ದು ಕೃಷಿ ಸಮ್ಮಾನ ಯೋಜನೆ, ಕೃಷಿ ಸಮ್ಮಾನ ಯೋಜನೆ ಯಾರು ಕೊಟ್ಟದ್ದು? ಮೊದಲು 10,000 ಬರ್ತಿತ್ತು, ಈಗ ಈ ಸರ್ಕಾರ ಬಂದ್ಮೇಲೆ ರಾಜ್ಯ ಸರ್ಕಾರ 4,000 ಕಡಿತ ಮಾಡ್ಯಾರ. ಅದೇ ರೀತಿ ಪ್ರಧಾನ ಮಂತ್ರಿ ಆವಾಸ್ ಯೋಜನೆ ಒಳಗೆ ಸಾಕಷ್ಟು ಮನಿ ಕಟ್ಟಿವಿ. ಹರ್ ಘರ್ ನಲ್ ಜಲ್ದಾಗ ಮನಿಗೆ ಪೈಪ್ ಹಾಕ್ಯಾರಿಲ್ಲ. ಆಮೇಲಿಂದ National Rural Livelihood Mission, ಇದರ ಮೂಲಕ ಸಂಜೀವಿನಿ ಸ್ಕೀಮ್ದೊಳಗ 60-70 ಲಕ್ಷ ತನಕ ಆ ಒಕ್ಕೂಟಕ್ಕೆ ಏನು ಸಬ್ಸಿಡಿ ಕೊಡ್ತಾರ, ಅದ್ರ ಉದ್ಯೋಗ ಮಾಡೋರು ಇವತ್ತು ತಿಂಗಳಕ್ಕ 8-10 ಸಾವಿರ ರೂಪಾಯಿ ದುಡಿತಾ ಇದ್ದಾರೆ. ಇವರು 2,000 ರೂಪಾಯಿ ಕೊಟ್ಟು ನಾವು ಕೊಟ್ಟಿವಿ ನಾವು ಕೊಟ್ಟಿವಿ ಅಂತ ಹೇಳ್ತಾರೆ. ಅದು ಇದು ಮುಗಿದ ಮೇಲೆ ಬಂದ್ ಆಕೈತೆ. ಅದೇ ರೀತಿ ಯೂರಿಯಾ ಇತ್ಯಾದಿ ಗೊಬ್ಬರಕ್ಕೆ ಜಗತ್ತಿನೊಳಗೆ ಅತ್ಯಂತ ಹೆಚ್ಚು ಬೆಲೆ ಇದ್ರೂ ಸಹಿತ ಅತಿ ಹೆಚ್ಚು ಸಬ್ಸಿಡಿ ಕೊಟ್ಟಿರುವಂತದ್ದು ಭಾರತದ ಇತಿಹಾಸದಲ್ಲೇ ಮೊದಲೇ ಬಾರಿಗೆ. ನಮಗೆ 3,000 ರೂಪಾಯಿ ಒಂದು ಚೀಲ ಬೀಳ್ತೈತಿ, ನಿಮ್ಗೆ 270 ರೂಪಾಯಿ ಕೊಡ್ತೀವಿ ನಾವು. ಅದೇ ರೀತಿ MSP ಒಳಗ ಖರೀದಿನೂ ಜಾಸ್ತಿ ಮಾಡೀವಿ, ರೇಟು ಜಾಸ್ತಿ ಮಾಡೀವಿ. ಎಲ್ಲದರದ್ದು ರೇಟ್ ಹೇಳಕ್ ಹೋಗೋದಿಲ್ಲ ನಾನು, ಒಂದರದ ಉದಾಹರಣೆ ಹೇಳ್ತೇನೆ. ಹೆಸರು 3,500 ರೂಪಾಯಿ ಇದ್ದಿದ್ದು ಇವತ್ತು 7,000 ರೂಪಾಯಿಗೆ ನಾವು ಹೆಸರು ತಗೋತೀವಿ ಹಿಂದ. ಈ ರೀತಿ ಹಲವಾರು ವಿಷಯಗಳಿದ್ದಾವೆ. ಆದ್ರೆ ಇವರು ಗ್ಯಾರಂಟಿ ಹೆಸರಿನಲ್ಲಿ ಜನರಿಗೆ ಧೋಕಾ ಮಾಡ್ತಾ ಇದ್ದಾರೆ. ಮೊದಲಿದ್ದು ನಿಮ್ ಕಡೆ ಏನೇನು ಕಲೆಕ್ಟ್ ಮಾಡ್ತಾ ಇದ್ದಾರ, 100 ರೂಪಾಯಿ 20 ರೂಪಾಯಿ ಇದ್ದಿದ್ದು ಬಾಂಡ್ ಪೇಪರ್ ಎಷ್ಟು ಮಾಡ್ಯಾರ? 20 ರೂಪಾಯಿ ಇದ್ದಿದ್ದ 100 ರೂಪಾಯಿ ಮಾಡ್ಯಾರ. 100 ರೂಪಾಯಿ ಇದ್ದಿದ್ದ 500 ರೂಪಾಯಿ ಮಾಡ್ಯಾರ. ಆಮೇಲಿಂದ ಎಲೆಕ್ಟ್ರಿಕ್ ಬಿಲ್ ನೀವು ಹೋದ ವರ್ಷ 50 ಯೂನಿಟ್ ಉಪಯೋಗ ಮಾಡಿದ್ರಂದ್ರೆ ಈ ಸರ್ತಿ ನಿಮ್ಗೆ 55 ಯೂನಿಟ್ ಫ್ರೀ ಆಯ್ತು. 200 ಅಂತೂ ಯಾರಿಗೂ ಸಿಗುದಿಲ್ಲ. 200 ಯೂನಿಟ್ ವಿದ್ಯುತ್ ಅಂತ ಫ್ರೀ ಸುಳ್ಳು ಅಡ್ವರ್ಟೈಸ್ಮೆಂಟ್ ಕೊಡ್ತಾರೆ. ಆ 200 ಯೂನಿಟ್ ಆ 55ರಿಂದ 56 ಆದ್ರೆ ಎಷ್ಟು ತುಂಬಬೇಕಾಕೈತಿ ಈಗ?
ಎಷ್ಟು ತುಂಬಕ್ಕಾಗತ್ತೆ? 7 ರೂಪಾಯಿ. 4 ರೂಪಾಯಿ 75 ಪೈಸಾ ಇದ್ದಿದ್ದು 7 ರೂಪಾಯಿ 25 ಪೈಸಾ ಮಾಡ್ಯಾರ. ಅದೇ ರೀತಿ ನಮ್ಮ ಬೇರೆ ಬೇರೆ ಇದ್ರಾಗೂ ಸಹಿತ ಬ್ರ್ಯಾಂಡಿ ಜಾಸ್ತಿ ಮಾಡ್ಯಾರ. ಬ್ರ್ಯಾಂಡಿ ಕ್ವಾರ್ಟರ್ಗೆ 40 ರೂಪಾಯಿ ಜಾಸ್ತಿ ಮಾಡ್ಯಾರ. ಆಮೇಲಿಂದ ಹೇಳ್ರಿ, ಇನ್ನೊಂದು ಎರಡು ಅದಾವ ಹೇಳ್ತೇನೆ.
ಇಲ್ರಿ, ಅಲ್ಲಿ ಮೈಕ್ ಸ್ವಲ್ಪ
ಪಹಣಿ ಪತ್ರಿಕೆ 10 ರೂಪಾಯಿ ಇದ್ದಿದ್ದ 25.
ಮೈಕ್ ಭಾಳ ಸಂದಡಿ ಆಮೇಲೆ.
ಬ್ರ್ಯಾಂಡಿ ಎಷ್ಟು ಮಾಡ್ಯಾರ?
40 ರೂಪಾಯಿ.
170 ರೂಪಾಯಿ ಇದ್ದಿದ್ದ
250 ಮಾಡ್ಯಾರ.
ನಿನಗೆ ಗೊತ್ತೈತೆ ನೋಡ. ವಿಸ್ಕಿ ಕಲ್ಮೇಶ್ ಬೇಲೂರು ಎಷ್ಟಾಗೈತೆ? ವಿಸ್ಕಿ ಹೇಳಿದ್ ನಾವು 180 ಇದ್ದಿದ್ದು 240.
120 ರೂಪಾಯಿ ಎಲ್ಲ.
ವಿದ್ಯುತ್ ದರ ಅಂತ ಹೇಳಿದೆ. ಗ್ಯಾಸ್ ದರ ಈಗ ನಾವು 900 ರೂಪಾಯಿಕ ಜನರಲ್ ಕೊಡ್ತೀವಿ. ಉಜ್ವಲ ಯೋಜನೆ ಒಳಗೆ
ಸರ, ಗ್ಯಾಸ್ ಕೇಂದ್ರದಿಂದನೇ ರೊಕ್ಕ ಹೆಚ್ಚು ಮಾಡ್ಯಾರಂತ ಅಡ್ವರ್ಟೈಸ್ ಮಾಡ್ತಾರಲ್ಲ, ಯಾಕೆ ಮಾಡ್ತಾರೋ?
ಇಲ್ಲ ಹೇಳ್ತೇನೆ, ಹೇಳಾಕತ್ತೇನೆ.
ಅವಾಗ ಮೊದಲು ಮೋದಿಯವರು 400 ರೂಪಾಯಿ ಇದ್ದು ಗ್ಯಾಸ್.
ಒಂದ್ ನಿಮಿಷ ನಾ ಹೇಳಾಕತ್ತೀನಿ, ನಿಮ್ಗೆ ಹೇಳಿ ತಿಳಿತು, ನಾ ಹೇಳ್ತೇನೆ. ಈಗ ಗ್ಯಾಸು ಇಡೀ ಜಗತ್ತಿನಾಗ ಗ್ಯಾಸ್ ರೇಟ್ ಜಾಸ್ತಿ ಆಗಿದ್ರು ಸಹಿತ ನಾವು 900 ರೂಪಾಯಿಕ ಎಲ್ಲರಿಗೂ, ಯಾರು ಸಬ್ಸಿಡಿ ಬೇಡ ಅಂತ ಹೇಳ್ಯಾರ ಅವ್ರಿಗೆ 900 ರೂಪಾಯಿ ಕೊಡ್ತೀವಿ. ಯಾರು ಉಜ್ವಲದಾಗಿದ್ದಾರ ಮತ್ತು ಬಡವರಂತ ನಾವು ಡಿಕ್ಲೇರ್ ಮಾಡ್ಕೊಂಡಾರ ಅವ್ರಿಗೆ 600ರಿಂದ 700 ರೂಪಾಯಿದಾಗ ಕೊಡ್ತೀವಿ. ಸಬ್ಸಿಡಿ ಬಂದು ಜಮಾ ಆಕತ್ತೆ. 2013ರೊಳಗ ಹಳೆ ಪಾವತಿ ಇದ್ರ ತೆಗೆದ್ ನೋಡ್ರಿ ರಸೀಟ್. ಇವ್ರದ್ದು 2013ರೊಳಗ ಏನೂ ಸಮಸ್ಯೆ ಇರ್ಲಿಲ್ಲ. ಈಗ ಜಗತ್ತಿನಾಗೆಲ್ಲ ಯುದ್ಧ ನಡೆದೈತಿ. ಎಲ್ಲಿಂದ ನಾವು ನಮ್ಮ ದೇಶದಾಗ ಗ್ಯಾಸ್ ಉತ್ಪಾದನೆ ಆಗುದಿಲ್ಲ, ಎಲ್ಲಿಂದ ನಾವು ಗ್ಯಾಸ್ ತರ್ತೀವಿ ಅಲ್ಲಿ ನಮ್ದು ಸಿಕ್ಕಾಪಟ್ಟಿ ಯುದ್ಧ ನಡೆದದ, ರೇಟ್ ಜಾಸ್ತಿ ಆಗೈತಿ. ಇವ್ರು ಗ್ಯಾರಂಟಿ ಗ್ಯಾರಂಟಿ ಅಂತ ದಿಗ್ ದಿಗದ್ ಭಾಷಣ ಮಾಡ್ತಾರಲ್ಲ, ಇದನ್ನ ತೆಗೆಸಿದ್ರ ಒಬ್ಬ ಮನುಷ್ಯನ ಕಡೆಯಿಂದ ಸರಾಸರಿ 10,000 ರೂಪಾಯಿ ವಸೂಲ್ ಮಾಡಕತ್ತಾರ. ಕೊಡೋದು ಎಷ್ಟು ಕೊಡ್ತಾರ? 2,000. ಪಿಕ್ ಪಾಕೆಟ್ ಸರ್ಕಾರ ಹೌದಲ್ಲ? ಹಾಗಾಗಿ ಮತ್ತು ಎರಡನೇದ್ದು, ಇದೆಲ್ಲ ಒಂದ್ ಕಡೆ ವಿಷಯ. ಮೋದಿ ಏನ್ ಕೊಟ್ರ, ಅವ್ರೇನ್ ಕೊಟ್ರ, ನಾ ಎಲ್ಲ ಹೇಳಿದೆ.